ಶಂಭೋಲಿಂಗನ ಗುಡಿ ಮುಂದೆ ನಿಂತ್ಕೊಂಡು ಕಿನ್ನೂರಿ ಬಾರಿಸಿದ್ರೆ ಅದು ಶಬ್ದ ಕೇಳಾಗಿಲ್ಲ ಅಂತ. ಈಗ ನಿಮಗೆ ಶಬ್ದ ಕೇಳೋದ ಬೇರೆ ಐತಿ, ನಿಮಗೆ ಕೇಳಬೇಕಾಗಿ ಶಬ್ದ ಕೇಳಬೇಕಾಗೈತಿ. ಅದು ಯಾವ್ದೋ ಹಾಡು ಆಗ್ತದಪ್ಪ, ಅದು ನಾ ಡ್ರೈವರ. ಈಗೆಲ್ಲ ಹಾಡು ಬೇಕಾಗ್ಯಾವ ನಿಮಗೆ. ಅದಕ್ಕೆ ಹೆಚ್ಚಿಗೆ ಮಾತಾಡಕ್ಕೆ ಹೋಗುದಿಲ್ಲ. ಆದ್ರೆ ಒಂದು ಮಾತನ್ನು ನಾನು ಹೇಳಿ ಮುಗಿಸ್ತೀನಿ. ನಿಜವಾಗಲೂ ಇಳಕಲ್ ನಗರದಲ್ಲಿ ಒಂದು ಭಾರತ ದೇಶ, ಒಂದು ಸಂಪ್ರದಾಯ, ಆ ಸಂಸ್ಕೃತಿ, ಜಾತ್ಯತೀತತೆ ಮತ್ತು ಸೌಹಾರ್ದತೆ, ಪ್ರೀತಿ, ವಿಶ್ವಾಸ, ಬಾಂಧವ್ಯ ಅನ್ನೋದು ಎಲ್ಲಿ ಇದೆ ಅಂದ್ರೆ ನಮ್ಮ ಇಳಕಲ್ ನಗರದಾಗ ಎಲ್ಲಾರು ಹುಡುಕಿದ್ರೆ ಅದು ಅಲ್ಲಂಪುರ ಪೇಟೆಯಲ್ಲಿ ಅಷ್ಟೇ ಸಿಗುತ್ತೆ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಅಷ್ಟೇ ಸಿಗುತ್ತೆ. ಆದರೂ ಬಹಳ ಮಂದಿ ಕೆಡ್ಸಾಕ್ ನೋಡಕತ್ತಾರ, ಆದ್ರೆ ಕೆಡಗಿಲ್ಲ ಅಂತ ನನಗೆ ವಿಶ್ವಾಸ ಐತಿ. ಕೆಡ್ಸಾಕ್ ನೋಡಾಕತ್ತಾರ ಬಹಳ ಮಂದಿ ಹುಟ್ಕೊಂಡಾವ ಇಲ್ಲಿ ಸಣ್ಣ ಪುಟ್ಟ ಇಲಿಗಳು. ಅವ್ರು ಹುಲಿ ಆಗ್ಬೇಕಂತಾರ, ಅದು ಆಗಕ್ಕೆ ಸಾಧ್ಯನೇ ಇಲ್ಲ. ಅವರು ಯಾವುದೋ ಜಾತಿ ಮೇಲೆ, ಜಾತಿ ಲೆಕ್ಕಾಚಾರ ಮೇಲೆ ಈ ದೇಶ ಒಡೆಯುವಂತ ಗುಣ್ಣಿಗಳು ಏನದಾವಲ್ಲ, ಯಾವ ಏನು ಅಲ್ಲಂಪುರ ಪೇಟೆಯನ್ನು ಕಿತ್ಕೊಳ್ಳೋಕೆ ಆಗೋದಿಲ್ಲ, ನನಗೆ ಗೊತ್ತೈತಿ. ಅದಕ್ಕೆ ನಿಮಗೆ ನಾನು ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಸೌಹಾರ್ದತೆ, ಭಾವೈಕ್ಯತೆ, ಭಾರತ ದೇಶದ ತತ್ವ ಸಿದ್ಧಾಂತವನ್ನ ಯಾರು ಅರ್ಥ ಮಾಡಿಕೊಂಡು ಜಾತ್ಯತೀತ ತಳಹಾದ ಮೇಲೆ ಇವತ್ತು ತಾವೆಲ್ಲ ಅಣ್ಣತಮ್ಮಂದರಾಗಿ ಒಂದೇ ತಾಯಿ ಮಕ್ಕಳಾಗಿ ಇವತ್ತು ಬಾಳೆ ಮಾಡ್ತಾ ಇದ್ದೀರಿ. ಇದನ್ನ ನಿಮ್ಮ ಉಸುರು ಇರುವವರೆಗೂ, ನಿಮ್ಮ ಮುಂದಿನ ನಿಮ್ಮ ಮನೆತನದ ಪೀಳಿಗೆ ಇರುವವರೆಗೂ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಅವಾಗ ನಾವು ನಿಜವಾದ ಭಾರತ ದೇಶದ ಪ್ರಜೆಗಳಾಗೋದಕ್ಕೆ ನಾವು ಅರ್ಹರಾಕ್ಕೇವಿ, ನಾವು ಗೌರವವನ್ನು ತಂದಂತಾಗುತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಮಾಡ್ತೀರಿ ಅನ್ನೋ ಒಂದು ವಿಶ್ವಾಸ ನನ್ನಲ್ಲಿ ಐತಿ, ಅದನ್ನ ಉಳಿಸ್ಕೋತೀರಿ. ಈಗಾಗಲೇ ನಮ್ಮ ಮಂಜು ಅಮೀನ್ಗಡ ಮಾತಾಡಿದ, ಅವ್ನಿಗೆ ಹೇಳಿದ್ದೆ ನಾನು ಇಲ್ಲೊಂದು ಬ್ರಿಡ್ಜ್ ಹಾಕ್ಬೇಕಪ್ಪ ಅಂದ, ಹಾಕಿದೆ. 5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೀನಿ, ಈಗಾಗಲೇ ಭೂಮಿ ಪೂಜೆ ಮಾಡೀನಿ. ಇನ್ನು ಒಂದು ವಾರದೊಳಗೆ ಚಲೋ ಆಗುತ್ತೆ, ಒಂದು ವರ್ಷದೊಳಗೆ ನಾವು ಉದ್ಘಾಟನೆ ಮಾಡ್ತೀವಿ. ಬಹುತೇಕ ಮುಂದಿನ ವರ್ಷ ಮುಗಿದ ಕೂಡಲೇ ಆ ಬ್ರಿಡ್ಜ್ ಉದ್ಘಾಟನೆ ಮಾಡ್ತೀವಿ. ನಿಮ್ಗೆಲ್ಲರಿಗೂ ಅಲ್ಲಿಂತ್ರ ಅದು ಸೀದಾ ಮಾರ್ಕೆಟ್ಗೆ ರೋಡು, ಎಲ್ಲಿಗೆ? ಸೀದಾ ಮಾರ್ಕೆಟ್ಗೆ ರೋಡು. ಅದಕ್ಕೆ ಅಭಿವೃದ್ಧಿ ಮಾಡೋದಕ್ಕೆ ನಾನು ಗಟ್ಟಿ ಇದ್ದೀನಿ, ನೀವು ಭಾರತ ದೇಶವನ್ನು ಉಳಿಸಕ್ಕೆ ನೀವು ಗಟ್ಟಿಯಾಗ್ರಿ.
ಇಲ್ಲ ಅಂದ್ರೆ ಈ ದೇಶ ಒಡೆಯಕ್ಕೆ ಕಾಯಕತ್ತಾರ. ಸಣ್ಣ ಸಣ್ಣ ಕುಣ್ಣಿಗಳು ಉಟ್ಕೊಂಡವು ಈಗ ಇಲಿ, ಅವಕ್ಕೆ ಪ್ರೋತ್ಸಾಹ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವು ಇಲಿ ಇರೋ ಹುಟ್ಕೊಂತಾವು, ಅವು ಅಟ್ಟ ಅರ್ಧ ಮುರ್ದಕ್ಕವು ಡ್ಯಾಮ್ ಅನ್ನ ಇನ್ನೊಂದು ಸ್ವಲ್ಪ ದಿವಸದಾಗ TC dam ಅನ್ನಬೇಕು. ಯಾರೂ ಶಾಶ್ವತ ಅಲ್ಲ, ನಾನು ಶಾಶ್ವತ ಅಲ್ಲ, ಕುಂತಾನಲ್ಲ ಅವನು ಶಾಶ್ವತ ಅಲ್ಲ. ಅವನದು ಒಂದು ದಿವ್ಸ ಕತಿ ಮುಗಿತೈತಿ, ಎಲ್ಲಾರು ಮುಗಿಯಬೇಕು. ಅದಕ್ಕೆ ಯಾರು ತಾವು ಬೀದಿಗೆಡಬಾಡ್ರಿ. ಈ ಸೌಹಾರ್ದತೆಯನ್ನ ಭಾವೈಕ್ಯತೆಯನ್ನ ಉಳಿಸ್ಕೊಂಡು ಹೋಗ್ರಿ. ಈಗ 2 ದಿವಸ ಉರ್ಸೈತಿ. ದಯವಿಟ್ಟು ನಾ ಅಲ್ಲಂಪುರ ಪೇಟೆ ಯುವಕರಿಗೆ ನಾನು ಗಮನ ಸೆಳಿತೀನಿ, ಯಾರು ಕೂಡ ಒಂದು ಗಲಾಟೆ ಮಾಡಬಾರ್ದು. ಬಹಳ ಊರಿಂತ್ರ ಭಕ್ತಾದಿಗಳು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾಕ್ಕೆ ಬಂದಿರ್ತಾರೆ. ಇಳಕಲ್ ಹುಡುಗರು, ಅಲ್ಲಂಪುರ ಪೇಟೆ ಹುಡುಗರು ಗಲಾಟೆ ಮಾಡಿದ್ರು, ಹೊಡೆದ್ರು ಅನಿಸ್ಕೋಬಾರ್ದು. ಇದು ಅನಿಸ್ಕೊಳ್ಳೋದು ಯಾರು ಯಾರು ದಯವಿಟ್ಟು ಮಾಡಬಾಡ್ರಿ. ಶಾಂತಿಯುತವಾಗಿ 3 ದಿನ ಉರುಸ್ ಮಾಡೋಣ. ನಮ್ಮ ಉರುಸಿದು ನಮ್ಮ ದರ್ಗಾ, ನಮ್ಮ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರು, ನಾವೆಲ್ಲರೂ ಕೂಡಿ ಉರುಸ್ ಮಾಡೋಣ. ಬಹಳ ಸಂತೋಷದಿಂದ ಈ ಆಚರಣೆಯನ್ನು ಮಾಡೋಣ. ಪ್ರಥಮ ಕಾರ್ಯಕ್ರಮ ಅದು ಅಲ್ಲಂಪುರ ಪೇಟೆಯಲ್ಲೇ ಇವತ್ತು ರಸಮಂಜರಿ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ನಿಮಗೆಲ್ಲರಿಗೂ ಶುಭವಾಗಲಿ, ಬಂದಿರುವಂತಹ ಕಲಾವಿದರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಉಳುವ ಯೋಗಿಯ ನೋಡಲ್ಲಿ. ಉಳುವ ಯೋಗಿ ನೋಡಲ್ಲಿ, ಉಳುವ ಯೋಗಿ ನೋಡಲ್ಲಿ. ಅರಿಯದ ನೇಗಿಲ ಯೋಗಿ ಲೋಕಕ್ಕೆ ಅನ್ನವ ನೀಯುವನು. ಯಾರು ಅರಿಯದ ನೇಗಿಲ ಯೋಗಿ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಗಳಿಸದೆ ದುಡಿವನು ಗೌರವ ಕಾಸಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ. ಓ.
ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆ.